ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಸಂಕೇಶ್ವರ ಮರಾಠ ಸಮಾಜದ ಮುಖಂಡರೊಂದಿಗೆ ಭೇಟಿ ಮಾಡಿ ಸಮಾಜ ಸಂಘಟನೆ ಹಾಗೂ ಅಭಿವೃದ್ಧಿ ಬಗ್ಗೆ ಚರ್ಚೆಯನ್ನ ನಡೆಸಿದ್ರು. ಈ ವೇಳೆ ಮಾತನಾಡಿದ ಅವರು, ಸಾಮಾಜಿಕ ಬದಲಾವಣೆಗೆ ಶಿಕ್ಷಣವು ಬಹಳ ಮುಖ್ಯವಾದದ್ದು. ಸಮಾಜವನ್ನ ಗಟ್ಟಿಗೊಳಿಸೋಕೆ ನಾವು ಮೊದಲು ಸಂಘಟಿತರಾಗಬೇಕು ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದ್ರು.
ಯಾರೊಬ್ರು ಮಿನಿಸ್ಟರ್ ಆದ ತಕ್ಷಣ ಇಡೀ ಸರ್ಕಾರಗಳು ಇಡೀ ಸಮಾಜ ಸೌಕರ್ಯ ಆಗೋದಿಲ್ಲ. ಸಮಾಜ ಸೌಕರ್ಯ ಆಗಬೇಕಾಗಿದ್ರೆ ಅವೇರ್ನೆಸ್ ಬೇಕು. ಎಲ್ಲದಕ್ಕಿಂತ ಜಾಸ್ತಿ ಬಡತನ ನಿರ್ಮೂಲನೆ ಬೇಕಂದ್ರೆ ಓದಿಸ್ಬೇಕು ನಮ್ಮ ಮಕ್ಕಳಿಗೆ. ಅದಕ್ಕೆ ನಾವು ಹೇಳ್ತಕ್ಕಂಥ ಒಂದು ಸೇರೋಣ, ನಮ್ಮ ಸಮಾಜಕ್ಕೆ ನಾವೇನ ಕೊಡುಗೆ ಮಾಡಬೇಕು, ಕೊಡ್ಬೇಕು ಕೊಡಬೇಕು ಸಹಾಯ ಮಾಡಬೇಕೆಂಬ ಆಸೆ ನಮಗಿದೆ. ಅದಕ್ಕೆ ನಿಮ್ಮ ಸಹಕಾರ ಬೇಕು. ನಮ್ಮ ಸಮಾಜಕ್ಕೆ ದೊಡ್ಡ ಪ್ರಮಾಣಕ್ಕಾಗಿ ನಾವು ಸಹಾಯ ಮಾಡಬೇಕಾಗಿದ್ರೆ ನಿಮ್ಮ ಸಹಕಾರ ಬೇಕು, ನಿಮ್ಮ ಸಂಘಟನೆ ಬೇಕಂತ ಕಾರಣ ಬರುತ್ತೆ ಹೋಗುತ್ತೆ, ಪಕ್ಷಗಳು ಬರ್ತವೆ ಹೋಗ್ತವೆ, ಅದು ಬೇರೆ ಪ್ರಶ್ನೆ. ನಮ್ಮ ಸಮಾಜದ ಅಳಿ ಉಳಿವಿಗೆ ನೀವು ಇತಿಹಾಸನ ಸರಿಗೆ ಅರ್ಥ ಮಾಡ್ಕೋಬೇಕು. ಇತಿಹಾಸ ಎಲ್ಲಿವರೆಗೆ ನಿಮ್ಗೆ ಸರಿಗೆ ಅರ್ಥ ಮಾಡ್ಕೊಳಂಗಿಲ್ಲ, ಅಲ್ಲಿವರೆಗೆ ನಾವು ಮುಂದೆ ಏನು ಮಾಡೋಕ್ಕೂ ಆಗೋದಿಲ್ಲ. ಈಗ ಎಮೋಷನಲ್ ಆಗಿ ಯಾವತ್ತು ಯೋಚನೆ ಮಾಡಬೇಡಿ. ಎಮೋಷನಲ್ ಆಗಿ ಏನೇನೋ ಹೇಳ್ತಿರ್ತಾರೆ ಜನ, ಅದು ಸತ್ಯ ಇರೋದಿಲ್ಲ. ಹಿಸ್ಟ್ರಿನೇ ಸುಳ್ಳು ಹೇಳ್ತಾರೆ ಈಗಿನ ಕಾಲದಾಗ ಜನ. ಛತ್ರಪತಿ ಶಿವಾಜಿ ಮಹಾರಾಜ ಬಗ್ಗೆ ದಿನ ಬೆಳಗ್ಗೆದ್ರೆ ಸುಳ್ಳು ಹೇಳ್ತಕ್ಕಂಥ ಜನನೂ ಇದ್ದಾರೆ. ಛತ್ರಪತಿ ಶಿವಾಜಿ ಬಗ್ಗೆ ಮಹಾರಾಜ ಬಗ್ಗೆ ಮಾತನಾಡ್ತಕ್ಕಂಥ ಅವ್ರ ಮನ್ಯಾಗ ಫೋಟೋನು ಹಾಕೋಣಂಗಿಲ್ಲ ಅವರು, ಅಂತ ಜನನೂ ಭಾಳ ಇದ್ದಾರೆ. ಇತಿಹಾಸ ಬಂದು ತೆಗೆದು ನೋಡ್ರಿ, ಬರೀ ಛತ್ರಪತಿ ಶಿವಾಜಿ ಮಹಾರಾಜರು ಅಷ್ಟೇ ಅಲ್ಲ, ನೀವು ಶಾಹು ಮಹಾರಾಜ ಬಗ್ಗೆ ಯಾರು ಮಾತಾಡಂಗಿಲ್ಲ, ಗಾಯಕ್ವಾಡ್ ಮಹಾರಾಜ ಬಗ್ಗೆ ಯಾರು ಮಾತಾಡಂಗಿಲ್ಲ. ಈ ದೇಶದ ಸಂವಿಧಾನ ಬರೆದಿದ್ರೆ ಇವತ್ತು ಗಾಯಕ್ವಾಡ್ ಮಹಾರಾಜರು ಶಾಹು ಮಹಾರಾಜರು ಏನಾದ್ರು ಅಂಬೇಡ್ಕರ್ ಸಾಹೇಬ್ರಿಗೆ ಓದಕ್ ಕಳಿಸ್ಲಿದ್ರೆ ಈ ದೇಶದ ಸಂವಿಧಾನ ಆಗ್ತಿತ್ತ?
हाँ, नहीं होता।
ಆ ಮತ್ತೆ ನೀವ್ ಯಾಕೆ ಹೇಳೋದಲ್ಲ ಗಟ್ಟಿಯಾಗಿದ್ನ? ಇವತ್ತು ಅಂಬೇಡ್ಕರ್ ಸಾಹೇಬರು ಈ ದೇಶದ ಸಂವಿಧಾನ ಬರೀಬೇಕಾಗಿದ್ರೆ ಈ ದೇಶದಲ್ಲಿ ರಿಸರ್ವೇಶನ್ ಸಿಸ್ಟಮ್ ತಂದಿರತಕ್ಕಂಥದ್ದು ಹತ್ತೊಂಬತ್ ನೂರ ಏಳರಲ್ಲಿ ಯಾರು?
शाहू महाराज।
ಮತ್ತೆ ಇಲ್ಲಿ ಹೇಳಂಗಿಲ್ಲ ನಾವು. ಬರೀ ಮೆರವಣಿಗೆ ಮಾಡಿಬಿಟ್ಟು ಹೋಗಿ ಒಂದು ಹೂವಿನಾರ ಹಾಕಿದ್ರೆ ಇದು ಎಲ್ಲಿಗೂ ನಮಗೆ ವರ್ಕೌಟ್ ಆಗೋದಿಲ್ಲ. ಇತಿಹಾಸನ ಬೇರೆ ಜನತೆಗೂ ಹೇಳ್ಬೇಕು, ಬೇರೆ ಸಮಾಜದವ್ರಿಗೂ ಹೇಳ್ಬೇಕು, ಬೇರೆ ಸಮಾಜ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಬೇಕು, ನಮ್ಮ ಸಮಾಜ ಕಾರ್ಯದಲ್ಲಿ ನಾವು ಭಾಗಿಯಾಗ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜ್ ಬರೀ ಮರಾಠರಿಗಷ್ಟೇ ಇದಾರೆ.
बारह।
ಕರ್ನಾಟಕ ರಾಜ್ಯದ ಮರಾಠ ಸಮಾಜದ ಜಗದ್ಗುರು ಗವಿಪುರಂ ಗೋಸಾಯಿ ಸಂಸ್ಥಾನ ಶ್ರೀ ಭವಾನಿ ದತ್ತಪೀಠ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿ ಮಾತನಾಡಿ, ಭಾರತಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರ ಕೊಡುಗೆ ಅಪಾರವಾಗಿದೆ ಎಂದರು.
सर्वच नॉलेज परिपूर्ण असलेला राजा एकमेव भारतातला राजा छत्रपती शिवाजी महाराज. ह्या देशाला अनेक न्यू गिफ्ट देऊन गेलेले आहेत ते. आज जे काय नाव बोटिंग आपण करतो युद्धामध्ये, नव्हे, ते दिलेलं कोण म्हटलं तर छत्रपती शिवाजी महाराजच. त्या जुन्या काळामध्ये जे काय हेलिकॉप्टर नव्हतं, विमान नव्हतं, तुम्हाला माहिती असणार गरुड, ते काय म्हणतो ते शिकवलेलं ओढा म्हणून छत्रपती शिवाजी महाराज. आणि युद्ध कुठल्या पद्धतीने समोरच्या माणसाला कुठल्या पद्धतीनं युद्ध विजय करावं हे शिक्षण दिलेलं पण छत्रपती शिवाजी महाराज.
ಸಂಕೇಶ್ವರ ಮರಾಠ ಸಮಾಜದ ಮುಖಂಡರು ಸೇರಿದಂತೆ ಹಲವಾರು ಹಾಜರಿದ್ದರು. Sachin Kamble, K M M Kannada news, Hukkeri.